devva ಉಂಟಾ? ನಂಬ್ತೀರಾ ನೀವು? ನಾನಂತೂ ನಂಬ್ತೀನಪ್ಪ, ನೀವು ನಂಬ್ತೀರಾ? ನಂಬ್ತೀರಾ ಅಂದರೆ ಕಮೆಂಟಲ್ಲಿ ಹಾಕಿ, ಆಯಿತಾ? ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, welcome back to my YouTube channel. ಏನಪ್ಪ ಇವನು ಇವತ್ತು ಯಾವುದೋ ಗಾಡಿ ಒಳಗೆ ಕುತ್ಕೊ ವೀಡಿಯೋ ಮಾಡ್ತಿದ್ದ ಅಂದ್ಕೊಂಡ್ರಾ? ಹೌದು, ನಾನು ಇವತ್ತು ನಮ್ಮದು ಇದು ನಮ್ಮನೆ ಲಕ್ಷ್ಮಿ ಇದು, ಅಂದರೆ ನಮ್ಮನೆ ಗಾಡಿ, ನಂದು ಗಾಡಿ, ಅಂದರೆ ಮಾರುತಿ ಸುಜುಕಿ ಓಮಿನಿ ನಮ್ಮದಿದು. ಸೊ ನಾನು ಶಿರಸಿ ಹತ್ರ ಒಂದು ಹಳ್ಳಿಗೆ ಬಂದಿದ್ದೀನಿ ಈಗ. ನಮ್ಮ ಕಸಿನ್ ಮನೆ ಅದು, ಅಂದರೆ ನಮ್ಮ ಅಜ್ಜಿಯ ತಂಗಿ ಮನೆ. ನನ್ನ ಕಸಿನನ್ನು ಕರ್ಕೊಂಡು ಇಲ್ಲಿ ಬಂದಿದ್ದೀನಿ. ಅವರಲ್ಲಿ ಅಜ್ಜಿ ಮನೆ ಹತ್ರ ಹೋಗಿದ್ದಾರೆ, ನಾನಲ್ಲಿ ಇಲ್ಲಿ ಗಾಡೀಲೇ ಕೂತ್ಕೊಂಡಿದ್ದೀನಿ, ಅವರು ಬರ್ತಾರೆ ಬೇಗ ಅಂಥೇಳಿ, ಏನೋ ಕೆಲಸ ಇತ್ತಂತ ಹೋಗಿದ್ದಾರೆ. ಸೊ ನಾನು ಲಾಸ್ಟಿ ಒಂದು 2-3 ಇಯರ್ಸ್ ಬ್ಯಾಕ್ ಇದೇ ಊರಿಗೆ, ಶಿರಸಿ ಇದೇ ಊರಿಗೆ, ಇದೇ ಹಳ್ಳಿಗೆ ಬಂದಾಗ ಒಂದು ಇನ್ಸಿಡೆಂಟ್ ಆಗಿತ್ತು, ಅದು ಇದೇ ಸ್ಪಾಟಲ್ಲೇ. ಸೊ ಅದು ನಿಮ್ಗೆ ಹೇಳ್ಕೊಳ್ಬೇಕು ಅನಿಸ್ತು, ಸೊ ಹೇಳ್ತಾ ಇದ್ದೀನಿ. ಲಾಸ್ಟ್ ಟೈಮು ಒಂದು 2-3 ಇಯರ್ಸ್ ಬ್ಯಾಕ್ ನಾನು ಇದೇ ಶಿರಸಿ ಹತ್ರ ಇರೋ ಒಂದು ಹಳ್ಳಿಗೆ ಇಲ್ಲೇ ಬಂದವಾಗ ಈ ಸ್ಪಾಟಲ್ಲಿ ಎಲ್ಲೂ ಮನೇಲಾಗಿತ್ತು, ಒಂದೇ ಇವ್ರದ್ದು ಒಂದೇ ಮನೆ ಇತ್ತು. ಇಲ್ಲಿ ಬೆಟ್ಟ ಇದೆ, ಬೆಟ್ಟದ ಹತ್ರ ಒಂದೇ ಮನೆ ಇತ್ತು ಇವ್ರದ್ದು, ಹಳೆ ಕಾಲದ ಮನೆ. ಆಗ ಇಲ್ಲೆಲ್ಲೂ ಮನೇಲಿ ಆಯ್ತು, ಇವಾಗೆಲ್ಲ ಸೈಟಾಗಿ ಮನೆ ಆಗಿಬಿಟ್ಟಿದೆ, ದೊಡ್ಡ ದೊಡ್ಡ ಮನೆ ಆಗಿಬಿಟ್ಟಿದೆ. ಸೊ ಲಾಸ್ಟ್ ಇಯರು ನಾನು ಇದೇ ಸ್ಪಾಟಿಗೆ ಬಂದವಾಗ ನಂಗೊಂದು ಇನ್ಸಿಡೆಂಟ್ ಆಗಿತ್ತು, Real ಇನ್ಸಿಡೆಂಟ್, ಅದು ನೈಟ್ ಅದು. ಸೊ ಆ ದಿವಸ ಹುಣ್ಣಿಮೆ ಆಗಿತ್ತು, ಇವತ್ತು ಹುಣ್ಣಿಮೆನೇ ನೋಡಿ, ಎಂಥ ಸಮಯ ನೋಡಿ. ಲಾಸ್ಟ್ ಟೈಮು ಹುಣ್ಣಿಮೆ ದಿವಸ ಬಂದಿದ್ದು, ಇವತ್ತು ಹುಣ್ಣಿಮೆ ದಿವಸನೇ ಬಂದಿದ್ದೀನಿ. ಏನಪ್ಪ ಇನ್ಸಿಡೆಂಟ್ ಅಂದರೆ, ನಾನು ವರ್ಕ್ ಮುಗಿಸಿ ಮನೆಗೆ ಬಂದಿದ್ದೆ. ಹಾಗೆ ನಮ್ಮ ಕಸಿನ್ ಹೇಳಿದ್ರು, ಬನ್ನಿ ಇಲ್ಲಿ ಹೋಗಿ ಬರೋಣ, ಸ್ವಲ್ಪ ಕೆಲಸ ಇದೆ ಅಂಥೇಳಿ. ಅವಾಗ ಇಲ್ಲಿ ಯಾರಿಗೂ ಹುಷಾರಿಲ್ಲಾಗಿತ್ತು. ಸೊ ನಾನು ಕರ್ಕೊಬಂದೆ ಅವರಿಗೆ. ಬೆಳಗಿನ ಸಂಜೆ ಸುಮಾರು 5 ಗಂಟೆಗೆಲ್ಲ ಹೊರಟಿದ್ವಿ ನಮ್ಮೂರಿಂದ. ಇಲ್ಲಿ ಬರೋ ತನಕ ಒಂದು 7:30, 8, 8:30 ಆಗಿರ್ಬೋದು. ರಾಶಿ ನೈಟ್ ಏನಾಗಿಲ್ಲ, 8:30 ಆಗಿತ್ತು. ಅವಾಗೆ ಬೆಟ್ಟ ಅಲ್ಲ, ಫುಲ್ ಕತ್ತಲೆ ಇತ್ತು. ಸೊ ಕರ್ಕೊಬಂದಿದ್ದೀನಿ ನಾನು ಗಾಡೀಲಿ ಕರ್ಕೊಂಬಂದು, ಶಿರ್ಸಿಯಿಂದ ಸುಮಾರು ದೂರ ಆಗುತ್ತೆ, ಒಳಗಾಗುತ್ತೆ. ಬಂದಿದ್ದೀನಿ. ಅವನಿಲ್ಲೇ, ಅವನು ಇದೇ ಸ್ಪಾಟಲ್ಲಿ ನಾನು ಗಾಡಿ ನಿಲ್ಲಿಸಿ ಅವ್ರನ್ನ ಹೀಗೆ ಹೋಗಿ ಬನ್ನಿ, ನಾನು ಇಲ್ಲೇ ಗಾಡಿ ನಿಲ್ತೀನಿ ಅಂತೇಳಿ ಇದೇ ಕೂತ್ಕೊಂಡೆ. ಕೂತ್ಕೊಂಡು ನೆಟ್ವರ್ಕ್ ಇಲ್ಲ ಆಗಿತ್ತು ಮೊಬೈಲು. ನಂದು ಮೊಬೈಲಲ್ಲಿ ಒಂದು 2-3 ಮೂವೀಸ್ ಇತ್ತು, ಕನ್ನಡ ಮೂವೀಸು. ಸೊ ಅದನ್ನು ನೋಡ್ಕೊಂತ ಒಬ್ಬನಿಗೆ ಹೆಡ್ಫೋನ್ ಹಾಕ್ಕೊಂಡು ಆರಾಮ್ ಕೂತ್ಕೊಂಡಿದ್ದೆ ಗಾಡೀಲಿ. ಅವಾಗಂದ್ರೆ ಇಲ್ಲೆಲ್ಲೂ ನಾನು ಹೇಳಿದ್ನಲ್ಲ, ಲಾಸ್ಟ್ ಟೈಮ್ ಒಂದು 2-3 ಇಯರ್ಸ್ ಬ್ಯಾಕ್ ಬಂದಾಗ ಇಲ್ಲೆಲ್ಲೂ ಮನೆ ಏನು ಇಲ್ಲಾಗಿತ್ತು. ನಮ್ದು ಹಳೇದೊಂದು, ಹಳೆ ಕಾಲದವ್ರದ್ದೊಂದು ನಮ್ಮ ಕಸಿನ್ ಅಜ್ಜಿ ಮನೆ ಒಂದಿತ್ತು ಬಿಟ್ಟರೆ ಬಾಕಿ ಇನ್ನೇನೂ ಇಲ್ಲಾಗಿತ್ತು. ಈಗೆಲ್ಲ ಪ್ಲಾಟಾಗಿ ಸೈಟಾಗಿ ಮನೆಗಿನೆಲ್ಲ ಆಗಿದೆ. ಸೊ ಕೂತ್ಕೊಂಡಿದ್ದೆ ನಾನು. ಕೂತ್ಕೊಂಡಿರ್ಬೇಕಾದ್ರೆ ಹೆಡ್ಫೋನ್ ಹಾಕೊಂಡು ಮೂವೀಸ್ ನೋಡಿ ಕೂತ್ಕೊಂಡಿದ್ದೆ. ಬೇಜಾರು, ಮೂವೀಸ್ ಒಂದು ಮೂವಿ ನೋಡಿ ಮುಗೀತು. ಅವ್ರು ಬರ್ತಿಲ್ಲ, ಅವರೇನೋ ಎಂತ ಮಾಡ್ತಿದ್ರು. ನನಗೆ ಬನ್ನಿ ಅಂದರು. ನಾನು ಹೋಗಿ ನಾನು ಒಂದ್ಸಲ ಕೆಳಗಡೆ ಹೋಗಿ ಟೀಗೆ ಎಲ್ಲ ಕುಡ್ಕೊಂಡು ನೆಲ್ಲ ಗಾಡಿ ಇರ್ತೀನಿ, ನೀವು ಮಾತಾಡ್ಕೊಬನ್ನಿ ಅಂತೆಲ್ಲ ಅವ್ರಿಗೆ ಹೇಳ್ಬಿಟ್ಟು ನಾನು ಮೇಲೆ ಬಂದು ಕೂತ್ಕೊಂಡು ಮೂವೀಸ್ ನೋಡ್ತಾ ಇದ್ದೆ ಗಾಡೀಲಿ. ಮೂವೀಸ್ ನೋಡಾಯಿತು, ಒಂದು ಮೂವಿ ಮುಗೀತು. ಹಾಗೆ ರಿಸರ್ಚ್ ಮಾಡೋಣ ಅಂತೇಳಿ ಹೊರಗಡೆ ಹೋಗಿ ರಿಸರ್ಚ್ ಮಾಡ್ಕೊಬಂದು ಕೂತ್ಕೊಂಡೆ. ನಿದ್ರೆ ಬಂದಂಗೆ ಆಯಿತು ನನಗೆ. ಹಾಗೆ ಇಲ್ಲೇ ಸೀಟಲ್ಲಿ ಹೀಗೆ ಹೀಗೆ ಒರ್ಕೊಂಡು ಹೀಗೆ ಮಲ್ಕೊಂಡಿದ್ದೆ.
ಮಲ್ಕೊಂಡಿರ್ಬೇಕಾದ್ರೆ ಏನೋ ಒಂದು ಗಾಡಿ ದೂಕ್ದಂಗೆ ಆಯಿತು ನನಗೆ. ನಮ್ದು ಇರೋದು ಒಂದೇ ಗಾಡಿ, ಸುತ್ತಮುತ್ತಲು ಯಾವುದೂ ಗಾಡಿ ಇಲ್ಲ, ಬೆಟ್ಟ ಆ ಕಡೆ ಎಲ್ಲವ, ಇರೋದು ಒಂದೇ ಮನೆ, ಮನುಷ್ಯರು ಯಾರೂ ಇಲ್ಲ, ನಾನು ಒಬ್ಬನೇ ಕೂತ್ಕೊಂಡಿದ್ದೀನಿ. ಬಾಕಿ ನನ್ನ ಕಸಿನೆಲ್ಲ ಅಜ್ಜಿ ಮನೆ ಹೋಗಿದ್ದಾರೆ. ಯಾರಪ್ಪ ಗಾಡಿ ದೂಡೋದು, ಏನು ಪ್ರಾಣಿ ಗೀಣಿ ಬಂತ ಅಂತ ಟಾರ್ಚ್ ತೊಗೊಂಡು ಹೊರಗಡೆ ಎಲ್ಲ ಹೋಗಿ ನೋಡಿದೆ, ಆ ಸೈಡ್ ಈ ಸೈಡೆಲ್ಲ ನೋಡಿದೆ, ಯಾವುದೂ ಪ್ರಾಣಿ ಇಲ್ಲ, ಏನೂ ಕಾಣಲಿಲ್ಲ. ನೋಡೋಣ ಟಾರ್ಚ್ ಆಫ್ ಮಾಡ್ಕೊಂಡು ನಿಲ್ಲೋಣ, ಯಾವ್ದಾದ್ರು ಬಂದರೆ ಗೊತ್ತಾಗುತ್ತೆ ಪ್ರಾಣಿ. ಟಾರ್ಚ್ ಆಫ್ ಮಾಡ್ಕೊಂಡು ಅಲ್ಲೇ ನಿಂತೆ, ಬರಲಿಲ್ಲ, ಯಾವುದೋ ಗಾಡಿ ಬಂದಿಲ್ಲ. ಗಾಡಿ ಸಾರಿ ಗಾಡಿ ಅಂತೆ ಪ್ರಾಣಿ, ಯಾವುದೋ ಪ್ರಾಣಿ ಬಂದಿಲ್ಲ, ದೂಡಲಿಲ್ಲ, ಏನೂ ಆಗಿಲ್ಲ. ಏನೋ ನ್ಯೂಟ್ರಲ್ ಹ್ಯಾಂಡ್ ಬ್ರೇಕ್ ಏನೋ ಲೂಸ್ ಆಯ್ತಿರ್ಬೇಕು, ಅದಕ್ಕೆ ಮುಂದೋಯ್ತಿರ್ಬೋದು ಗಾಡಿ ಅಂತೇಳಿ ಮತ್ತೆ ಒಳಗಡೆ ಬಂದು ಡೋರ್ ಹಾಕೊಂಡು ಆರಾಮ ಹಿಂಗೆ ಕೂತ್ಕೊಂಡು ಹಿಂಗೆ ಮಲ್ಕೊಂಡಿದ್ದೆ ಮಾರ್ರ. ಸಡನ್ನಾಗಿ ಬಂದು ಡಬ್ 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 ಎಲ್ಲ ಸೈಡು ಡಬ್ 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 ಅಂತ ಹೊಡೆದ್ರು. ಒಂದು ಸಲ ಗ್ಲಾಸ್ ಎಲ್ಲ ಜಬ್ದಂಗೆ ಆಯಿತು. ಏನಪ್ಪ ಇದು ಅಂತೇಳಿ ಮತ್ತೆ ಹೊರಗಡೆ ಹೋದೆ, ಯಾರೂ ಇಲ್ಲ, ಏನೂ ಇಲ್ಲ. ಫುಲ್ ಬ್ಯಾಟ್ರಿ ಹೊಡೆದೆ ಸೈಡಿಗೆ, ಕೈಯಲ್ಲೊಂದು ಸೊಟ್ಟೆ, ಸೊಟ್ಟೆ ಅಂತ ಏನು ಹೇಳ್ತಾರೆ, ಕಟ್ಟಿಗೆ ಸೊಟ್ಟೆ ತೊಗೊಂಡೆ. ನಾನು ಧೈರ್ಯವಾಗಿ ಏನು ಹೆದರ್ಸ್ತೀರಿ ಯಾರು ಕಳ್ಳರ ಮಾಡಿದೆ ನಾನು, ಏನು ಹೆದರ್ಸ್ತೀರಿ, ದಮ್ ಇದ್ರೆ ಮುಂದ್ಗಡೆ ಮುಂದೆ ಬಂದು ಮಾತಾಡಿ ಹಾಗೆ ಅಂತೇಳಿ ಸೊಟ್ಟೆ ಹಿಡ್ಕೊಂಡು ಎಲ್ಲ ಸೈಡು ಗಾಡಿ ಸೈಡೆಲ್ಲ ಹೋಗಿ ಟಾರ್ಚ್ ಹಿಡ್ಕೊಂಡು ಒಂದು ಎರಡು ಮೂರು ಟಾರ್ಚ್ ಇತ್ತು, ಬನ್ನಿ ಈ ಧೈರ್ಯ ಇದ್ರೆ ಮುಂದೆ ಬನ್ನಿ, ಏನು ಒಳಗಡೆ ಹೆದರ್ಸ್ತೀರಿ ಅಂತೇಳಿ ಎಲ್ಲ ಕಡೆ ಸೈಡೆಲ್ಲ ಇದು ಮಾಡಿದೆ. <coughs> ಎಲ್ಲ ಹೀಗೆ ಟಾರ್ಚ್ ಹಾಕೊಂಡು ಒಂದು 10 ನಿಮಿಷ ಹಂಗೆ ಸುತ್ತಲೂ ಹೊಡ್ಕೊಂತ ಗಾಡಿ ಸುತ್ತಲೂ ಇಟ್ಕೊಂಡು ನೋಡುವ ಯಾರು ಬರ್ತಾರೆ ಅಂತೇಳಿ. ಯಾರೂ ಬಂದಿಲ್ಲ, ಯಾರು ಪ್ರಾಣಿ ಇಲ್ಲ, ಯಾರು ಮನುಷ್ಯರು ಇಲ್ಲ, ಏನೂ ಇಲ್ಲ. ಯಾರೋ ಹೆದರು ಹೋದಿರ್ಬೇಕು ಸಾಯಲಿ ಮತ್ತು ಬೇಡ ಅಂಥೇಳಿ ನಾನು ಹಗೂರು ಎಲ್ಲೇ ಕಣ್ಣು ಒಳಗಡೆ ಗಾಡಿ ಒಳಗಡೆ ಬಂದು, ಈ ಸಲ ಮಲ್ಗೋದು ಬೇಡ, ಮೂವೀಸ್ ನೋಡೋಣ ಮತ್ತೆ ಅಂತೇಳಿ ಮೊಬೈಲ್ ಆನ್ ಮಾಡಿಕೊಂಡು ಮೂವೀಸ್ ನೋಡ್ತಾ ಇದ್ದೀನಿ. ಸುಮಾರು ಹೊತ್ತಾಯ್ತು, ಒಂದು ಅರ್ಧ ಗಂಟೆ ಆಯಿತು. ಸ್ವಲ್ಪ ಕಣ್ಣು ಕೂರ್ದಂಗೆ ಆಯ್ತು ನನಗೆ. ಮೊಬೈಲ್ ಆಫ್ ಮಾಡಿ ಹಾಗೆ ಮಲ್ಕೊಂಡೆ ಇದ್ದೀನಿ. ಟಾರ್ಚೆಲ್ಲ ಆಫ್ ಮಾಡಿ ಮಲ್ಕೊಂಡಿದ್ದೀನಿ. ಮತ್ತು ಅದೇ ರೀತಿ ಮುಂದ್ಗಡೆ ದೂಡ್ದಂಗೆ ಆಯಿತು ಗಾಡಿನ. ಇದು ಏನೋ ಅದೇ ಇದು ಎಂಥದ್ದು ನೋಡೇ ಬಿಡ್ಬೇಕಂತ ಹೇಳಿ ಹೋಗಿ ಸೀದಾ ಟಾರ್ಚ್ ಮತ್ತೊಂದು ಸಲ ಟಾರ್ಚೆಲ್ಲ ಹೊಡ್ಕೊಂಡು ಸೀದಾ ಮೊಬೈಲ್ ಇವೆಲ್ಲ ತೊಗೊಂಡು ಸೀದಾ ಕೆಳಗಡೆ ಹೋದೆ ನಮ್ಮ ಕಸಿನ್ ಮನೆಗೆ, ಅಜ್ಜಿ ಮನೆಗೆ ಹೋಗೋನ ಕರ್ಕೊಬಂದೆ. ಹಿಂಗೆ ಹಿಂಗೆ ಆಗ್ತಿದೆ ಇನ್ಸಿಡೆಂಟ್, ಹಿಂಗಾಯ್ತು ಅಂತಂದೆ. ಅವಾಗ ಅವರು ಒಂದು Real ಇನ್ಸಿಡೆಂಟ್ ಹೇಳಿದ್ರು, ಹಾರಿಬಲ್ ಆಗಿತ್ತು ಅದು. ಏನಪ್ಪ ಅಂದರೆ, ನಾನು ಅವರು ನಮ್ಮ ಅಜ್ಜಿ ಅಂದರೆ ನಮ್ಮ ಕಸಿನ್ ಅಜ್ಜಿ ಮನೆಯವರಾಗಿತ್ತಾ, ಅವ್ರದ್ದು ಹಳೇ ಮನೆ ಆಗಿತ್ತದು. ಅವ್ರು ಹೇಳಿದ್ರು, ಮೊದಲೇ ನಮ್ಮದು ಒಂದೇ ಮನೆ ಇರಬೇಕಾದ್ರೆ ಇಲ್ಲಿ ಅಕ್ಕಪಕ್ಕದಲ್ಲಿ ಅಂದರೆ ಮೊದಲೆಲ್ಲ ಅಂದರೆ ಹಳೆ ಕಾಲದಲ್ಲೆಲ್ಲ ಹೀಗೆ ಈ devva bhoota Pisachi ಎಲ್ಲ ಬಂದು ಹೆದರ್ಸೋದು ಅದೆಲ್ಲ ಮಾಡ್ತಿತ್ತಂತೆ ಇಲ್ಲಿ ಮೊದಲೇ. ಕ್ರಮೇಣ ಕ್ರಮೇಣ ಕಮ್ಮಿ ಆಯ್ತಂತೆ ಅದು. ಹುಣ್ಣಿಮೆ ಟೈಮಲ್ಲಿ ಅಥವಾ ಅಮಾವಾಸ್ಯೆ ಟೈಮಲ್ಲಿ ಅಥವಾ ಸಂಜೆ ಅಂದರೆ ಯಾರೂ ಓಡಾಟ ಇಲ್ಲದೆ ಇದ್ದ ಟೈಮಲ್ಲಿ, ಅಂದರೆ ಸಂಜೆ ಒಂದು 7 ಗಂಟೆ ಶುರು ಆಗುತ್ತಂತೆ, ಒಂದು 10:30 11 ಗಂಟೆ ತನಕ ಅದೇ ರೀತಿ ಆಗುತ್ತಂತೆ. ರೋಡಲ್ಲಿ ಯಾರೇ ಬಂದರೂ ಅವ್ರನ್ನ ಬೈಕ್, ಯಾರು ಬೈಕ್ ಮೇಲೆ ಬರ್ತಿದ್ರೆ ಅವ್ರು ಸ್ಕಿಡ್ಡಾಗಿ ಬೀಳೋದು, ಸೈಕಲ್ ಮೇಲೆ ಬರ್ತಿದ್ರೆ ಸ್ಕಿಡ್ಡಾಗಿ ಬೀಳೋದು, ಅಥವಾ ಓಮಿನಿ ಗಾಡಿ ಗೀಡಿ ಏನಾರು ಬಂದು ಪಂಚರ್ ಆಗೋದು, ಈ ಥರ ಇನ್ಸಿಡೆಂಟ್ ಆಗ್ತಾ ಇರ್ತಿತ್ತಂತೆ. ರೋಡೆಲ್ಲ ಡಾಂಬರ್ ರೋಡ್ ಇದೆ, ಕ್ಲಿಯರ್ ಇದೆ, ಏನೇ ಇದಿಲ್ಲ, ಸುತ್ತಮುತ್ತಲು ಎಲ್ಲ ಬೆಟ್ಟ, ಪ್ರಾಣಿ ಗೀಣಿ ಏನೂ ಬರಲ್ಲ. ಬಟ್ ಅಲ್ಲಿ ಹಾಗೆ ಹಳೆ ಕಾಲದಲ್ಲೆಲ್ಲ ಡೆತ್ ಆದವರು, ಹೀಗೆ ಮರ ಹತ್ತದಾಗ ಬಿದ್ದು ಸತ್ತೋದವರು, ಆ ಥರ ಎಲ್ಲ ಜನ ಇದೆ ಅಂದರೆ ಅವ್ರದ್ದು atma ಏನೋ ಹೆದರ್ಸ್ತಾ ಇದೆಯಂತೆ. ಸೊ ಅದು ಹೇಳಿದ್ರು, ನನಗೊಂದು ಸಲ ಎದೆಯಲ್ಲೆಲ್ಲ ನಡುಕ ಶುರುವಾಗೋಯಿತು, ಆ ರೀತಿ ಆಯಿತು. ಕಡೆ ನಾನು ಅಲ್ಲಿ ಹೋಗಿ ಹೇಳಿದೆ. ಹೋದ ತಕ್ಷಣ ಅವರು ಅದೇನೋ ಲಿಂಬು ಇದೆಲ್ಲ ತಂದು ಕೊಟ್ಟರು, ಅದೆಲ್ಲ ಸುಳ್ದು ಹಾಕಿದ್ರು, ದೃಷ್ಟಿ ತೆಗ್ದಂಗೆ ಮಾಡಿದ್ರು ನನಗೆ. ಅವ್ರ ಅಜ್ಜಿ ಆಗಿತ್ತು, ಹಳೆ ಕಾಲದ ಅಜ್ಜಿ. ನಮ್ಮ ಗಾಡಿಗೂ ಒಂದು ಇದೆಲ್ಲ ಕಟ್ಟಿ, ಲಿಂಬು ಎಲ್ಲ ಕಟ್ಟಿ ಎಲ್ಲ ಮಾಡಿಬಿಟ್ರು. ಹಾಗೆ ನಾವು ಅಲ್ಲಿ ಊಟ ಮಾಡ್ಕೊಂಡು ಅಲ್ಲಿಂದ ಹೊರಟು ಬಂದ್ವಿ. ಯಪ್ಪ, ಇದು ಮಾತ್ರ ನನ್ನ ಜೀವನದಲ್ಲಿ ನಡೆದಂಥ Real ಘಟನೆ ಇದು, ಆಯಿತಾ. ಇಂಥ ತುಂಬ ಘಟನೆಗಳಾಗಿದೆ. ಇದೇ ಥರ ನಾನು ನಿಮ್ಗೆ ಹೇಳ್ತಾ ಇರ್ತೀನಿ. ನೀವು ಮಾಡಬೇಕಾದಷ್ಟೇ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೆ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಧನ್ಯವಾದಗಳು. Thank you.